ಆಲ್ಮೋಸ್ಟ್ ಎಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಕೂಡ ct ravi ಅವರ ಬಂಧನವನ್ನ ಖಂಡಿಸಿ ಬಿಜೆಪಿ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಬೇಲ್ಗೆ ಅರ್ಜಿ ಸಲ್ಲಿಕೆಯನ್ನ ಮಾಡಲಾಗಿದೆ. ಯಾಕಂದ್ರೆ ಜೆಎಂಎಫ್ಸಿ ಕೋರ್ಟ್ ಬೆಳಗಾವಿಯಲ್ಲಿ ಜಡ್ಜೆ ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ ಸ್ಪರ್ಶ ಡಿಸೋಜಾ ಅವರು, ಜೆಎಂಎಫ್ಸಿ ಕೋರ್ಟ್ ವ್ಯಾಪ್ತಿಗೆ ಇದು ಬರೋದಿಲ್ಲ, ನಾನು ಬೆಂಗಳೂರಿಗೆ ಇದನ್ನ ಶಿಫ್ಟ್ ಮಾಡ್ಕೊಡ್ತೀನಿ ಕೇಸ್ಗೆ, ನೀವು ಅಲ್ಲೇ ಜಾಮೀನಿಗೆ ಅರ್ಜಿ ಹಾಕೊಳ್ಳಿ ಅಂತ ಹೇಳಿ. ಅಕಸ್ಮಾತ್ ಬೆಳಗಾವಿಯಲ್ಲಿ ಮಧ್ಯಾಹ್ನ 3 ಗಂಟೆಗೆ ಜಾಮೀನು ಸಿಕ್ಕಿಲ್ಲ ಅಂತಂದ್ರೆ ಕೋರ್ಟ್ ಹಾಲ್ 82ರಲ್ಲಿ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ct ravi ಪರವಾಗಿ ಹಿರಿಯ ವಕೀಲರಾಗಿರುವಂತಹ ಅಶೋಕ್ ಹಾರ್ನಹಳ್ಳಿ ಅವರು ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಕೆ ಆಗಿದೆ, ಬಟ್ ಬೆಳಗಾವಿ ಕೋರ್ಟ್ ಆದೇಶದ ನಂತರ ಇಲ್ಲಿನ ಬೆಳವಣಿಗೆ ಕಾರ್ಯರೂಪಕ್ಕೆ ಬರುತ್ತೆ, ನೋಡ್ಬೇಕಾಗತ್ತೆ. ಅಕಸ್ಮಾತ್ ಅಲ್ಲೇ ಏನಾದ್ರೂ ಕೋರ್ಟ್ ವ್ಯಾಪ್ತಿಯಲ್ಲಿ, ಕಾರ್ಯವ್ಯಾಪ್ತಿಯಲ್ಲಿ, ಜೆಎಂಎಫ್ಸಿ ಕೋರ್ಟ್ ಕಾರ್ಯವ್ಯಾಪ್ತಿಯಲ್ಲಿ ಜಾಮೀನು ಕೊಡೋದಕ್ಕೆ ಅವಕಾಶಗಳಿದ್ರೆ ಜಡ್ಜ್ ಅದನ್ನ ಡಿಸೈಡ್ ಮಾಡ್ತಾರೆ. ಅಕಸ್ಮಾತ್ ಅಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಗಿ ಅಂತ ಹೇಳಿ ಜಡ್ಜ್ ಹೇಳಿರೋದ್ರಿಂದ ಇಲ್ಲಿ ಆಲ್ರೆಡಿ ಸೇಫರ್ ಸೈಡ್ಗೆ ಒಂದು ಅರ್ಜಿಯನ್ನ ಹಾಕಿ ಇಟ್ಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ಬೇಲ್ ಸಿಗದೇ ಇದ್ರೆ ಬೆಂಗಳೂರಲ್ಲಿ ವಾದ ಮಂಡನೆಗೆ ಬೇಕಾದಂತ ತಯಾರಿಗಳ ಆಗಿದೆ. ಅದಕ್ಕೋಸ್ಕರನೇ ಹಿರಿಯ ವಕೀಲ ಅಶೋಕ್ ಹಾರ್ನಹಳ್ಳಿ ಅವರು ct ravi ಪರವಾಗಿ ಅರ್ಜಿಯನ್ನ ಹಾಕಿಟ್ಕೊಂಡಿದ್ದಾರೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಸ್ವಲ್ಪ ಸಮಯದ ಹಿಂದೆ ನಾವು ಗಮನಿಸಿದ್ವಿ, ಸ್ಪರ್ಶ ಡಿಸೋಜ ಅವರು ಜೆಎಂಎಫ್ಸಿ ಕೋರ್ಟ್ನ ಜಡ್ಜ್, ಜೆಎಂಎಫ್ಸಿ ಕೋರ್ಟ್ ಕಾರ್ಯವ್ಯಾಪ್ತಿಗೆ ಬೇಲ್ ಕೊಡೋದು ಬರೋದಿಲ್ಲ, ನೀವು ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಅರ್ಜಿ ಹಾಕೊಳ್ಳಿ ಅಂತ ಹೇಳಿದ್ರು. ಬಟ್ 3 ಗಂಟೆಗೆ ಆದೇಶವನ್ನ ಕಾಯ್ದಿರಿಸೋದ್ರಿಂದ ಅಲ್ಲೊಂದು ಕುತೂಹಲ ಅಫ್ಕೋರ್ಸ್ ಇದ್ದೇ ಇದೆ. ಬಟ್ ಸೇಫರ್ ಸೈಡ್ಗೆ ಬೆಂಗಳೂರಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತಾ ಇದೆ ct ravi ಪರವಾಗಿ?
ಶರ್ಮಿತಾ, ಸದ್ಯಕ್ಕೆ ಬೆಳಗಾವಿಯಲ್ಲಿ MLC CT ರವಿಯನ್ನ ಬಂಧನ ಮಾಡಿರುವಂತದ್ದು. ಬಂಧನ ಮಾಡಿ ಅಲ್ಲಿನ JMFC ಕೋರ್ಟ್ಗೂ ಕೂಡ ಅಷ್ಟೇ CT ರವಿಯನ್ನ ಹಾಜರುಪಡಿಸಿದ್ರು. ಹಾಜರುಪಡಿಸಿದಂತ ಸಂದರ್ಭದಲ್ಲಿ ಕೂಡ ಅಷ್ಟೇ ಜಡ್ಜ್ ಒಂದು ಮಾತನ್ನು ಹೇಳ್ತಾರೆ, ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ನೀವು ಅರ್ಜಿ ಸಲ್ಲಿಕೆಯನ್ನ ಮಾಡ್ಕೊಳ್ಳಿ, ಅಲ್ಲಿ ಜಾಮೀನನ್ನ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಅಷ್ಟೇ ಅಲ್ಲಿಯೇ ಜಾಮೀನನ್ನ ಕೊಡುವಂತೆ ಒಂದು ವಾದವನ್ನ ಮಾಡ್ತಾರೆ. ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಆಗುತ್ತೆ. ಈ ಕಡೆ ct ravi ಪರ ವಕೀಲರು ಕೂಡ ಅಷ್ಟೇ ಇಡೀ ರಾತ್ರಿ ಸಾಕಷ್ಟು ಹಿಂಸೆಯನ್ನ ಕೊಟ್ಟಿದ್ದಾರೆ. ಅನಾರೋಗ್ಯದಿಂದ ct ravi ಬಳಲ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಅವರಿಗೆ ಜಾಮೀನನ್ನ ಕೊಡಿ ಅನ್ನುವಂಥದ್ದನ್ನು ಮನವಿಯನ್ನು ಕೂಡ ಮಾಡ್ಕೊಡ್ತಾರೆ. ಜೊತೆಗೆ ಏನು BNS act ಅಡಿಯಲ್ಲಿ 75 ಅಡಿಯಲ್ಲಿ ಒಂದು ಸೆಕ್ಷನ್ ಹಾಕಿರುವಂತಹ ಕಾರಣಕ್ಕೋಸ್ಕರ ಇದರ ಶಿಕ್ಷೆ ಪ್ರಮಾಣ ಗರಿಷ್ಠ ಇರುವಂತದ್ದು 3 ವರ್ಷ ಮಾತ್ರ. ಆ ಒಂದು ಕಾರಣಕ್ಕೋಸ್ಕರ ಜಾಮೀನನ್ನ ಕೊಡಿ ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾವುದೇ ಒಬ್ಬ ಜನಪ್ರತಿನಿಧಿಯನ್ನ ಬೇರೊಂದು ಜಿಲ್ಲೆಯಲ್ಲಿ ಏನಾದರೂ ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿನ ಕೆಳಹಂತದ ನ್ಯಾಯಾಲಯಕ್ಕೆ ಮೊದಲನೇದಾಗಿ ಅವರು ಹಾಜರನ್ನು ಪಡಿಸ್ತಾರೆ. ಬೆಂಗಳೂರಲ್ಲಿ ಏನಾದರೂ ಆಯ್ತು ಅಂದ್ರೆ ಇಲ್ಲಿನ ಕೆಳಹಂತದ ನ್ಯಾಯಾಲಯ ಅಂತ ಜನಪ್ರತಿನಿಧಿಗಳ 42ನೇ ಕೋರ್ಟು. ಈಗ ಅಲ್ಲಿ ಕೆಳಹಂತದ ನ್ಯಾಯಾಲಯದಲ್ಲಿ ಸಬ್ಮಿಟ್ ಮಾಡಿರುವಂತಹ ಕಾರಣಕ್ಕೋಸ್ಕರ ಅಲ್ಲಿ ಏನಾದರೂ ಬೇಲ್ ರಿಜೆಕ್ಟ್ ಆಯ್ತು ಅನ್ನೋಂಥ ಪಕ್ಷದಲ್ಲಿ ಸೆಷನ್ಸ್ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ. ಸೆಷನ್ಸ್ ಕೋರ್ಟ್ ಮಟ್ಟದ ನ್ಯಾಯಾಲಯ ಅಂತಂದ್ರೆ ಬೆಂಗಳೂರಿನಲ್ಲಿ ಇದು ಜನಪ್ರತಿನಿಧಿಗಳ 82ನೇ ನ್ಯಾಯಾಲಯ. ಆ ಒಂದು ಕಾರಣಕ್ಕೋಸ್ಕರನೇ ಅಶೋಕ್ ಹಾರ್ನಳ್ಳಿ ಅವರು 82ನೇ ವಿಶೇಷ ನ್ಯಾಯಾಲಯದಲ್ಲಿ ಒಂದು ಮೆಮೋನ್ನು ಕೂಡ ಈಗಾಗಲೇ ಸಲ್ಲಿಕೆಯನ್ನ ಮಾಡಿರುವಂಥದ್ದು. ಯಾಕಂದ್ರೆ ಒಂದು ವೇಳೆ ಏನಾದರೂ ಅಲ್ಲಿನ ಕೋರ್ಟ್ ಏನಾದರೂ ಜಾಮೀನನ್ನ ರಿಜೆಕ್ಟ್ ಮಾಡ್ತಾ ಒಂದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಅರ್ಜಿಯನ್ನ ಮೂವ್ ಮಾಡ್ಕೊಳ್ಳುವಂಥ ನಿಟ್ಟಲ್ಲಿ, ಯಾಕಂದ್ರೆ 3 ಗಂಟೆಗೆ ಈಗಾಗಲೇ ಆದೇಶವನ್ನು ಕಾಯ್ದಿರಿಸಿದರೆ 3 ಗಂಟೆಗೆ ಏನಾದರೂ ಬೇಲ್ ರಿಜೆಕ್ಟ್ ಮಾಡುದು ಅಂತಂದ್ರೆ ಅವಾಗ ನಾವು ಒಂದು ಆದೇಶ ಪ್ರತಿಯ ಮೇಲೆ ನಾವು ಇಲ್ಲಿ ಪಿಟಿಷನ್ ಅನ್ನು ಫೈಲ್ ಮಾಡ್ಕೊಳ್ಳೋ ತಡ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರನೇ 82ನೇ ವಿಶೇಷ ನ್ಯಾಯಾಲಯದಲ್ಲಿ ಈಗಾಗಲೇ ಅಶೋಕ್ ಹಾರ್ನಳ್ಳಿ ಅವರೊಂದು ಅರ್ಜಿಯನ್ನು ಕೂಡ ಹಾಕಿರುವಂಥದ್ದು. ಬಹುತೇಕ 3 ಗಂಟೆಗೆ ಅಲ್ಲಿ ಏನಾಗುತ್ತೋ ನೋಡ್ಕೊಂಡು ಇಲ್ಲಿ ಇಮಿಡಿಯೇಟ್ ಆಗಿ ಅರ್ಜಿಯ ವಿಚಾರಣೆಯನ್ನು ಕೂಡ ಕೈಗೆತ್ತಿಕೊಳ್ಳುವಂಥ ಒಂದು ಮನವಿಯನ್ನು ಕೂಡ ಮಾಡ್ಕೊಳ್ತಾರೆ. ಸದ್ಯಕ್ಕೆ ct ravi ಕೂಡ ಅಷ್ಟೇ ಬೆಳಗಾವಿಯಲ್ಲಿರುವಂತಹ JMFC ನ್ಯಾಯಾಲಯದ ಆವರಣದಲ್ಲಿ ಅವರು ಕೂಡ ಇರುವಂತದ್ದು. ಒಂದು ಕಡೆ ವಾದ ಪ್ರತಿವಾದ ಆದಂತಹ ಬಳಿಕ ಏನ್ ಜಡ್ಜ್ಮೆಂಟ್ ಬರಬಹುದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಕೂಡ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಜಡ್ಜ್ ಕೂಡ ಅಷ್ಟೇ ಒಂದು ಕ್ಲೂ ಕೊಟ್ಟಿರುವಂತಹದ್ದು. ಯಾಕಂದ್ರೆ ನೀವು ಬೆಂಗಳೂರಿನಲ್ಲಿರುವಂತಹ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕೊಳ್ಳಿ, ಅಲ್ಲೇ ಬೇಲ್ ತಗೊಂಡಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಇಮಿಡಿಯೇಟ್ ಆಗಿ ಬೇಲ್ ಪಿಟಿಷನ್ ಅನ್ನು ಕೂಡ ಅಷ್ಟೇ ಬೆಂಗಳೂರಿನಲ್ಲಿ ಮೂವ್ ಮಾಡ್ಕೊಂಡಿದ್ದಾರೆ. ಬಹುತೇಕ ಮಧ್ಯಾಹ್ನ 3 ಗಂಟೆಯ ಬಳಿಕ ಇಲ್ಲಿಯೂ ಕೂಡ ಅಷ್ಟೇ ಜಾಮೀನಿನ ಅರ್ಜಿ ವಿಚಾರಣೆ ಕೂಡ ಆರಂಭವಾಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಅಲ್ಲೇನಾದ್ರೂ ಒಂದ್ ವೇಳೆ ಏನಾದ್ರೂ ಕೆಳಹಂತದ ನ್ಯಾಯಾಲಯ ಏನಾದ್ರೂ ಜಾಮೀನು ಕೊಟ್ಟಂತ ವೇಳೆಯಲ್ಲಿ ಈ ಒಂದು ಅರ್ಜಿ ಮಾನ್ಯಕ್ಕೆ ಬರೋದಿಲ್ಲ. ಒಂದ್ ವೇಳೆ ಅಲ್ಲೇನಾದ್ರೂ ರಿಜೆಕ್ಟ್ ಆಯ್ತು ಅನ್ನೋ ಸಂದರ್ಭದಲ್ಲಿ 3 ಗಂಟೆಗೆ ಇಮಿಡಿಯೇಟ್ ಆಗಿ ಅರ್ಜಿ ವಿಚಾರಣೆ ಬರುವಂತ ನಿಟ್ಟಿನಲ್ಲಿ ಈಗಾಗಲೇ ಹಿರಿಯ ವಕೀಲರು ಎಲ್ಲಾ ರೀತಿಯಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಶರ್ಮಿತಾ,
ಮಂಜೂರಿಯ BNS 75, 79 ಸೆಕ್ಷನ್ಗಳು ಇದು ಜಾಮೀನು ಕೊಡುವಂತ ಸೆಕ್ಷನ್ಗಳ. ಅಟ್ the same time ಈಗ ಸದನದ ಒಳಗೆ ಈ ರೀತಿ ಅವಾಚ್ಯ ಪದ ಬಳಕೆಯನ್ನ ಮಾಡಿರೋದು ಮತ್ತೆ ಸಾರ್ವಜನಿಕ ಜೀವನದಲ್ಲಿ ct ravi ಅವರು ಇರೋದ್ರಿಂದ JMFC court ವ್ಯಾಪ್ತಿಯಲ್ಲಿ ಜಾಮೀನು ಕೊಡೋದಕ್ಕೆ ಬರುತ್ತಾ? ಕಾನೂನು ತಜ್ಞರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಶರ್ಮಿತೆಯಲ್ಲಿ ಸ್ಪೆಸಿಫಿಕ್ ಆಗಿ ಹಾಕಿರುವಂತದ್ದು 2 BNS ಅಡಿಯಲ್ಲಿ ಸೆಕ್ಷನ್ಗಳು, ಒಂದು 75 ಮತ್ತೊಂದು 79. ಇದರಲ್ಲಿ 75 ನಾನ್ ಬೇಲೇಬಲ್ ಆಗಿರುವಂತದ್ದು. ಯಾಕಂದ್ರೆ 3 ವರ್ಷ ಶಿಕ್ಷೆಯ ಪ್ರಮಾಣ ಇದ್ರೂ ಕೂಡ ಅಷ್ಟೇ ಆ ಒಂದು BNS ಅಡಿಯಲ್ಲಿ ಮಹಿಳೆಯರ ಹಿತದೃಷ್ಟಿಯಿಂದ ಅದು ನಾನ್ ಬೇಲೇಬಲ್ ಸೆಕ್ಷನ್ ಅಂತ ಈಗಾಗಲೇ ಕನ್ಸಿಡರ್ ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನು ct ravi ಒಬ್ಬ ಜನಪ್ರತಿನಿಧಿ ಆಗಿರುವಂತಹ ಕಾರಣಕ್ಕೋಸ್ಕರ ಕೆಳಹಂತದ ನ್ಯಾಯಾಲಯದಲ್ಲಿ ಬಹುತೇಕ ಜಾಮೀನು ಸಿಗುವಂತಹ ಸಾಧ್ಯತೆಗಳು ಕಡಿಮೆ ಅಂತ ಈಗಾಗಲೇ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಸ್ಥಳೀಯವಾಗಿ ಯಾವುದೇ ಒಂದು ಜಿಲ್ಲೆಯಲ್ಲಿ ಜನಪ್ರತಿನಿಧಿಯನ್ನು ಬಂಧನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ನ್ಯಾಯಾಲಯಕ್ಕೆ ಅವ್ರನ್ನ ಹಾಜರುಪಡಿಸ್ತಾರೆ. ಆದರೆ ಅಲ್ಲಿ ಸ್ಥಳೀಯ ನ್ಯಾಯಾಲಯ ಬಹುತೇಕ ಜಾಮೀನು ಕೊಡೋದಿಲ್ಲ ಅನ್ನುವಂಥದ್ದು ಕೂಡ ನಾವು ನೋಡಿದ್ವಿ. ಯಾಕಂದ್ರೆ ಅವರು ಜನಪ್ರತಿನಿಧಿ ಆಗಿರುವಂಥ ಕಾರಣಕ್ಕೂ ಜನಪ್ರತಿನಿಧಿಗಳಿಗೆ ಅಂತಲೇ ವಿಶೇಷ ನ್ಯಾಯಾಲಯಗಳು ಬೆಂಗಳೂರಿನಲ್ಲಿದೆ, ಅಲ್ಲಿ ಬೇಕಾದ್ರೆ ಬೇಲ್ ಪಿಟಿಷನ್ ಅನ್ನು ಮೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲಿಯೂ ಕೂಡ ಅಷ್ಟು 2 ಕೋರ್ಟ್ಗಳಿರುವಂಥದ್ದು. ಒಂದು ಕೆಳಹಂತದ ನ್ಯಾಯಾಲಯ, ಇಲ್ಲಿ ಜನಪ್ರತಿನಿಧಿ 42ನೇ ಕೋರ್ಟು, ಇನ್ನೊಂದು 82ನೇ ಕೋರ್ಟ್. ಇದು ಸೆಷನ್ಸ್ ಕೋರ್ಟ್ನ ಮಾದರಿಯಲ್ಲಿರುವಂತಹದ್ದು. ಈಗಾಗಲೇ ಕೆಳಹಂತದ ನ್ಯಾಯಾಲಯದಲ್ಲಿ ಅಲ್ಲಿ ಬೆಳಗಾವಿಯಲ್ಲಿ ಈಗಾಗಲೇ ct ರವಿಯನ್ನು ಹಾಜರುಪಡಿಸಿರುವಂತದ್ದು, ಬೇಲ್ ಪಿಟಿಷನ್ ಕೂಡ ಅಷ್ಟೇ ಅಲ್ಲೇ ಹಾಕೊಂಡಿರುವಂತದ್ದು. ಅಂದ್ರೆ ಇಲ್ಲಿನ ಕೋರ್ಟ್ಗೆ ಕನ್ಸಿಡರ್ ಮಾಡಿಕೊಂಡ್ರೆ 42ನೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಬರುತ್ತೆ. ಅಲ್ಲೇನಾದ್ರೂ ರಿಜೆಕ್ಟ್ ಆಯ್ತು ಅನ್ನೋಂಥ ಪಕ್ಷದ ಇಲ್ಲಿ 42ನೇ ಕೋರ್ಟ್ಗೆ ಹಾಕೋಕೆ ಬರೋದಿಲ್ಲ. ಬದಲಾಗಿ ಮೇಲಂತದ ಒಂದು ಕೋರ್ಟ್ ಅಂದ್ರೆ ಅದು ಸೆಷನ್ಸ್ ಕೋರ್ಟ್ ಅಂತ ಹೇಳ್ತಾರೆ. ಸೆಷನ್ಸ್ ಕೋರ್ಟ್ ಅಂತಂದ್ರೆ ಇಲ್ಲಿ ಜನಪ್ರತಿನಿಧಿಗಳಿಗೆ ಅಂತೇಳಿ 82ನೇ ವಿಶೇಷ ನ್ಯಾಯಾಲಯ ಇರುವಂತದ್ದು. ಆ ಒಂದು ಕಾರಣಕ್ಕೋಸ್ಕರ ಅಲ್ಲಿ ರಿಜೆಕ್ಟ್ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ 82ನೇ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ಆಗಬೇಕಾಗುತ್ತೆ. ಅಲ್ಲಿ ಕೂಡ ಅಷ್ಟೇ ಅವರು ಅಪೀಲ್ ಹೋಗ್ಬೇಕಾಗಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಈಗಲೇ ಮೆಮೋನ್ನ ಮೂವ್ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಅಲ್ಲಿ ಆದೇಶ ಬರುತ್ತೋ ಬಿಡುತ್ತೋ, ಒಂದ್ ವೇಳೆ ಏನಾದ್ರೂ ಅಲ್ಲಿ ಬೇಲ್ ಆಯ್ತು ಅಂತಂದ ಪಕ್ಷದಲ್ಲಿ ನಾವು ಅಲ್ಲಿ ಈ ಒಂದು ಮೆಮೊ ಬರೋದಿಲ್ಲ, ಕನ್ಸಿಡರ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವೇಳೆ ಏನಾದರೂ ಅಲ್ಲಿ 3 ಗಂಟೆ ವೇಳೆಗೆ ಏನಾದರೂ ಅಲ್ಲಿ ರಿಜೆಕ್ಟ್ ಚಾಟಿ ಅಂತಂದ್ರೆ ಇಮಿಡಿಯೇಟ್ ಆಗಿ 3 ಗಂಟೆಗೆ 82ನೇ ವಿಶೇಷ ನ್ಯಾಯಾಲಯದಲ್ಲಿ ಬೇಲ್ ಪಿಟಿಷನ್ ಇಮಿಡಿಯೇಟ್ ಆಗಿ ಮೂವ್ ಮಾಡಿಕೊಂಡು ಹಿಯರಿಂಗ್ ಬರೋ ಥರ ರೀತಿಯಲ್ಲಿ ಎಲ್ಲ ತಯಾರಿಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಬಹುತೇಕ ಇದು ಬೇಲೆಬಲ್ ಸೆಕ್ಷನ್ ಆಗಿದೆ. ಅಂದ್ರೆ ಆ ಒಂದು ಕೆಳಹಂತದ ನ್ಯಾಯಾಲಯದಲ್ಲಿ ಸಿಕ್ಕಿಲ್ಲ ಅಂತಂದ್ರೂ ಬಹುತೇಕ ಸೆಷನ್ಸ್ ಕೋರ್ಟ್ ಮಟ್ಟದ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣದಲ್ಲಿ ಬೇಲ್ ಆಗುತ್ತೆ. ಯಾಕಂದ್ರೆ ಪ್ರೀವಿಯಸ್ ಪ್ರಕರಣಗಳು ನೋಡ್ತಾ ಹೋದಂಥ ವೇಳೆಯಲ್ಲಿ ಶಿಕ್ಷೆಯ ಪ್ರಮಾಣ ಕೇವಲ 3 ವರ್ಷ ಇರುವಂಥ ಕಾರಣಕ್ಕೋಸ್ಕರ, ಯಾಕಂದ್ರೆ 7 ವರ್ಷದ ಕೆಳಗಿರುವಂತಹ ಶಿಕ್ಷೆಯ ಪ್ರಮಾಣದಲ್ಲಿ ಆಲ್ಮೋಸ್ಟ್ ಬೇಲ್ ಆಗುತ್ತೆ, ಕೆಲವೊಮ್ಮೆ ಸ್ಟೇಷನ್ ಬೇಲೆ ಕೂಡ ಆಗುತ್ತೆ. ಆದ್ರೆ ಇಲ್ಲಿ ಜನಪ್ರತಿನಿಧಿ ಆಗಿದ್ದಂಥ ಕಾರಣಕ್ಕೋಸ್ಕರ ಸದನದಲ್ಲಿ ಈ ರೀತಿಯಂತ ಒಂದು ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿರುವಂತಹ ಕಾರಣಕ್ಕೋಸ್ಕರ ಈ ಒಂದು ಪ್ರಕರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರುವಂತದ್ದು. ಬಹುತೇಕ ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಆಗುತ್ತಾ ಏನು ಅನ್ನುವಂಥದ್ದು ಕೂಡ ಒಂದು ರೀತಿಯಂತ ಕಾತುರ ಅಂತಲೇ ಹೇಳ್ಬೋದು. ಯಾಕಂದ್ರೆ ಬೇಲೆಬಲ್ ಸೆಕ್ಷನ್ ಇದ್ರೂ ಕೂಡ ಅಷ್ಟೇ ಅದನ್ನ ಜಡ್ಜ್ ಯಾವ ರೀತಿಯಾಗಿ ಪರಿಗಣಿಸ್ತಾರೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕಾಗಿರುತ್ತೆ ಶರ್ಮಿತಾ.
ಕಾದ್ ನೋಡೋಣ ಮುಂದಿನ ಬೆಳವಣಿಗೆ. Thank you so much Manju Arya.